ಶಿಗ್ಗಾಂವಿ ನದಾಫ್ ಪಿಂಜಾರ್ ಸಂಘದ ರಾಜ್ಯಾಧ್ಯಕ್ಷ ಜನಾಬ್ ಎಚ್ ಜಲೀಲ್ ಸಾಬ್ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ನ್ಯಾಯವಾದಿ ಜನಾಬ್ ಎಂ ಎಚ್ ಬೆಂಡಿಗೇರಿ ಅವರಿಗೆ ಶಿಗ್ಗಾಂವಿ ತಾಲೂಕು ನದಾಫ್ ಪಿಂಜಾರ್ ಸಂಘದ ವತಿಯಿಂದ ಸನ್ಮಾನ. ಶಿಗ್ಗಾಂವಿ ಪ್ರವಾಸಿ ಮಂದಿರದಲ್ಲಿ ನದಾಫ್ ಪಿಂಜಾರ್ ಸಂಘದ ರಾಜ್ಯಾಧ್ಯಕ್ಷ ಜನಾಬ್ ಎಚ್ ಜಲೀಲ್ ಸಾಬ್ ಅನಿರೀಕ್ಷಿತ ಭೇಟಿ ನೀಡಿ ಸಮಾಜ ಬಾಂಧವರ ಜೊತೆ ಸಭೆ ನಡೆಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಹೊಂದಿರುವ ನದಾಫ್ ಪಿಂಜಾರ್ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿರುವುದರಿಂದ ರಾಜ್ಯ ಸರ್ಕಾರಕ್ಕೆ ನದಾಫ್ ಪಿಂಜಾರ್ ನಿಗಮ ಸ್ಥಾಪನೆ ಮಾಡುವಂತೆ ಈ ಹಿಂದೆ ಸರ್ಕಾರಕ್ಕೆ ಹಲವು ಬಾರಿ ಒತ್ತಾಯ ಮಾಡಿದರ ಫಲವಾಗಿ ಹಿಂದಿನ ಸರ್ಕಾರ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಪ್ರತ್ಯೇಕವಾಗಿ ಪಿಂಜಾರ್ ನದಾಫ್ ಅಭಿವೃದ್ಧಿ ನಿಗಮದ ಆದೇಶ ಮಾಡಿ ಘೋಷಣೆ ಮಾಡಿದೆ. ಈ ಹೊಸ ಸರ್ಕಾರ ಬಂದ ನಂತರ ಸಮಾಜದ ಹಿತದೃಷ್ಟಿಯಿಂದ ಅನುದಾನ ನೀಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ನದಾಫ್ ಪಿಂಜಾರ್ ಸಂಘದ ವತಿಯಿಂದ ರಾಜ್ಯಾಧ್ಯಕ್ಷರಿಗೆ ಹಾಗೂ ರಾಜ್ಯ ಉಪಾಧ್ಯಕ್ಷರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಹಾಗೂ ನ್ಯಾಯವಾದಿ ಎಂಎಚ್ ಬೆಂಡಿಗೇರಿ, ತಾಲೂಕು ಅಧ್ಯಕ್ಷರಾದ ಜನಾಬ್ ಪೀರ್ಸಾಬ್ ನದಾಫ್, ಉಪಾಧ್ಯಕ್ಷರಾದ ಇಸಾಕ್ ಅಹಮದ್ ನದಾಫ್, ಕರೀಂ ಸಾಬ್ ನದಾಫ್, ಜಿಲ್ಲಾ ಸದಸ್ಯರಾದ ಸಲೀಂ ಯಳವಟ್ಟಿ, ಕಾರ್ಯದರ್ಶಿಯಾದ ನ್ಯಾಯವಾದಿ ಎಚ್ ಎ ಬೆಳಗಲಿ ಹಾಗೂ ಸಮಾಜದ ಹಿರಿಯರಾದ ಕಾಶಿಂ ಸಾಬ್ ನದಾಫ್, ಜಾನ್ ಟೇಲರ್ ಹಾಗೂ ಸಮಾಜ ಬಾಂಧವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. H M Harkoni, news forty three India, Shiggavi.
ಆದೇಶದ ಹಂತದಲ್ಲೇ ಉಳಿದಿದೆ. ಆದರೆ ಈ ಬಂದಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ಅನೇಕ ಸಾರಿ ಭೇಟಿಯಾಗಿ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ವಿ ಮತ್ತು ಯಾರ್ಯಾರು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮತ್ತು ಇತರೆ ಸಂಬಂಧಪಟ್ಟವರಿಗೆಲ್ಲ ನಾವು ಕೊಟ್ಟಿದ್ವಿ ಮಾಹಿತಿನ. ಆದರೆ ಅದನ್ನು ಇದುವರೆಗೆ ಅವರು ಜಾರಿಗೆ ತರ್ತಾ ಇಲ್ಲ. ಅದನ್ನು ಪ್ರತ್ಯೇಕವಾಗಿ ಮಾಡಲಿಕ್ಕೆ ಏನು ಅಡೆತಡೆಯನ್ನು ನಮಗೆ ತಿಳಿಸ್ತಾ ಇಲ್ಲ. ನಮ್ಮ ಮುಖ್ಯ ಉದ್ದೇಶ, ನಾವು ಕರ್ನಾಟಕದಲ್ಲಿ ನದಾಫ್ ಪಿಂಜಾರ್ ಅಂತಕ್ಕಂಥದ್ದು ಸುಮಾರು ಇಪ್ಪತ್ತೈದು ಲಕ್ಷ ಜನ ಇದ್ದೀವಿ. ಅಂದರೆ ಮುಸ್ಲಿಮ್ಸ್ನಲ್ಲೇ, ಅಂದರೆ ಇಸ್ಲಾಂ ಧರ್ಮೀಯರಲ್ಲೇ ನಾವು ಒಂದು ಥರ್ಡ್ ಇದ್ದೀವಿ. ಇದು ಸರ್ಕಾರದ ಗಮನಕ್ಕೆ ಬಂದೇ ಇಲ್ಲ, ಬರಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನಮ್ಮ ಒಗ್ಗಟ್ಟಿನ್ನೂ ಸ್ಟ್ರಾಂಗ್ ಆಗಬೇಕಾಗಿದೆ. ಈ ಉದ್ದೇಶಕ್ಕಾಗಿ ಇಂಥ ಅನೇಕ ಕಾರ್ಯಕ್ರಮ. ಆಮೇಲೆ ಜೊತೆಗೆ ಏನಾಗಿದೆ ನೋಡಿ, ನಿಗಮಗಳು ಅಥವಾ ಸಂಘ ಸಂಸ್ಥೆಗಳಲ್ಲಿ ನಾಮಿನೇಟ್ ಮಾಡ್ತಾರೆ, ಒಬ್ಬರನ್ನೂ ಮಾಡ್ತಾ ಇಲ್ಲ. ನದಾಫ್ ಪಿಂಜಾರ್ ಅಂತಕ್ಕಂಥ ಜನಾಂಗನ ಪರಿಗಣಿಸ್ತಾ ಇಲ್ಲ. ಇದನ್ನು ಸಹ ಈಗಾಗಲೇ ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದು ಮೊನ್ನೆ ಅದಕ್ಕಾಗಿ ಒಂದು ಸಮಿತಿ ಮಾಡಿದ್ದಾರೆ. ಆ ಸಮಿತಿಗೆ ನಾವು ಅನೇಕ ಅರ್ಜಿಗಳನ್ನು ಕೊಟ್ಟಿದ್ವಿ. ಈಗ ಮುಂದಿನ ದಿನಗಳಲ್ಲಿ ಏನು ಮಾಡ್ತಾ ಅಂತಕ್ಕಂಥದ್ದು ಕಾದು ನೋಡಬೇಕಾಗಿದೆ. ಇಲ್ಲಾಂದರೆ ಮುಂದಿನ ನಿರ್ಧಾರ ನಾವು ರಾಜಕೀಯವಾಗಿಯೇ ಪ್ರತ್ಯೇಕವಾದ ಒಂದು ನಿರ್ಧಾರ ತಗೊಳ್ತಕ್ಕಂಥ ನಮ್ಮ ಸಮಾಜದ ಒಂದು ಹಿತದೃಷ್ಟಿಯಿಂದ ಯೋಚನೆ ಮಾಡ್ತಾ ಇದ್ವಿ. ಈ ಅಂಶವನ್ನು ತಾವು ಈ ಸರ್ಕಾರದ ಗಮನಕ್ಕೆ ನಿಮ್ಮ ಪತ್ರಿಕಾ ಮೂಲಕ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
Thank you. ಎಲ್ಲರ ಸಂಸ್ಥೆ.
ಹೇಳಿದ ಸ್ವಲ್ಪ ಇದು ಮಾಡಿ ಅಡ್ಜಸ್ಟ್ ಮಾಡಿ ಮಾಡ್ಬೋದು.
ನೀವು ಕಾರಣ ಕೊಟ್ಟಿರೋ ಸರ್.
ಯಾಕೆ?